Hi guys, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, Halli Hudugiಗೆ ಸ್ವಲ್ಪ ಸಪೋರ್ಟ್ ಮಾಡಿ ಬೆಳೆಸಿ. ಇವತ್ತು ಏನು ವೀಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ನಾನು ನಿನ್ನೆ ಕ್ವಶನ್ ಆ್ಯಂಡ್ ಆನ್ಸರ್ ಹಾಕಿದ್ದೆ. ಅದರಲ್ಲಿ ಸುಮಾರು ಇಷ್ಟು ಕ್ವಶನ್ಸ್ ಬಂದಿದೆ. ಸೊ ಅದನ್ನೆಲ್ಲ ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡಿದ್ದೀನಿ. ಇವಾಗ ಅದಕ್ಕೆ ನಾವು ಆನ್ಸರ್ ಮಾಡೋ ಟೈಮ್ ಒಂದು ಟ್ವೆಂಟಿ ಕ್ವಶನ್ಸ್ ಇದೆ ಅಷ್ಟೇ. ರಿಪೀಟೆಡ್ ಬಂದಿರೋದನ್ನ ನಾನು ಕ್ಲೀನಾಗಿ ಬರೆದಿಟ್ಕೊಂಡಿದ್ದೀನಿ. ಸೊ ಇವಾಗ ಅದಕ್ಕೆ ಆನ್ಸರ್ ಮಾಡೋಣ. ಸ್ವಲ್ಪ ಜನಕ್ಕೆ ನನ್ನ ಬಗ್ಗೆ ಎಲ್ಲ ಸ್ವಲ್ಪ ಗೊತ್ತಿರುತ್ತೆ, ಇನ್ನು ಸ್ವಲ್ಪ ಜನಕ್ಕೆ ನನ್ನ ಬಗ್ಗೆ ಅಷ್ಟು ಗೊತ್ತಿರಲ್ಲ. ಸೊ ಇವಾಗ ಅದನ್ನೆಲ್ಲ ಒನ್ ಬೈ ಒನ್ ಹೇಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ಲೀಸ್ ವಿಡಿಯೋ ಲಾಸ್ಟ್ವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಪ್ಲೀಸ್. ನನಗೆ ಎಲ್ಲರೂ ನನ್ನ ಒಂದು ತರ್ಟಿ ಪರ್ಸೆಂಟ್ ಮೆಂಬರ್ಸು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರಾ, ಇನ್ನು ಸೆವೆಂಟಿ ಪರ್ಸೆಂಟ್ ಮೆಂಬರ್ಸು ಸಬ್ಸ್ಕ್ರೈಬೇ ಮಾಡ್ದಂಗೆ ನೋಡ್ತಿದ್ದೀರಾ. ಏನಾಗ್ಬಿಡುತ್ತೆ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಎಲ್ಲರೂ ನೋಡಿ. ಹಾಗೆ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜಾಸ್ತಿ ಏನು ಬೋರ್ ಆಗೋದಿಲ್ಲ ನಿಮಗೆ. ಪಟ್ ಪಟ್ ಅಂತ ಕ್ವಶನ್ ಕೇಳಿ ಪಟ್ ಪಟ್ ಅಂತ ಆನ್ಸರ್ ಮಾಡಿಬಿಡ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಂದ್ಬಿಟ್ಟು ಇದೇ ಫಸ್ಟ್ ಅಂತೆಲ್ಲ ಸುಮಾರಿತ್ತು, ಅದರಲ್ಲಿ ಯಾವುದು ಇದೆ ಅಂತ ನೋಡಿಕೊಂಡು ಇದ್ದೀನಿ. ಫಸ್ಟ್ ಕ್ವಶನ್ ಬಂದ್ಬಿಟ್ಟು ನಿಮ್ಮ ಹೆಸರೇನು ಅಂತ ಇದೆ. ನಿಮ್ಮ ನೇಮ್, ವಾಟ್ಸ್ your name, ಅದೇ ಆ ಥರ ಕ್ವಶನ್ಸ್ ಬಂದಿತ್ತು. ಅದಕ್ಕೆ ನಿಮ್ಮ ಹೆಸರು, ನನ್ನ ಹೆಸರು ಅಭಿನಯ ಅಂತ. ಓಕೆನಾ? ಇನ್ನೊಂದ್ಸಲ ಹೇಳ, ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಗೊತ್ತಿರುತ್ತೆ, ನನ್ನ ಫ್ರೆಂಡ್ಸ್ಗೂ ಗೊತ್ತಿರುತ್ತೆ. ಅದನ್ನ ಬಿಟ್ಟು ನನ್ನ ಹೊಸದಾಗಿ ಯಾರಿಗೆಲ್ಲ ನೋಡ್ತಿದ್ದೀರಾ ಅವರಿಗೆ ನನ್ನ ಹೆಸರು ಇದೇ ಫಸ್ಟ್ ಟೈಮ್ ಕೇಳ್ತಾ ಇರೋದು. ಸೊ ನನ್ನ ಹೆಸರು ಅಭಿನಯ, ಓಕೆನಾ? ಇನ್ನು ಸೆಕೆಂಡ್ ಕ್ವಶನ್ ಬಂದ್ಬಿಟ್ಟು ನಾನು Halli Hudugi ಅಂತ ಹಾಕಿದ್ದೀನಲ್ವಾ, ಸೊ ಎಲ್ಲರೂ ಕೇಳೋದು, ನಾನು ರೀಲ್ಸ್ ಆಗಲಿ ಏನಾರು ಆಗಲಿ ಇನ್ಸ್ಟಾಗ್ರಾಮಲ್ಲಿ ಆಗಲಿ ಇದರಲ್ಲಿ ಆಗಲಿ, ನಿಮ್ಮ ಹಳ್ಳಿ ಯಾವುದು, ಹಳ್ಳಿ ಯಾವುದು, ಹಳ್ಳಿ ಯಾವುದು ಅಂತ ತುಂಬ ಜನ ಕೇಳಿದ್ರಿ. ಸೊ ಇವಾಗ ಅದಕ್ಕೆ ಆನ್ಸರ್ ಮಾಡಿಬಿಡೋಣ. ಫಸ್ಟು ಅದಕ್ಕೆ ನಮ್ಮ ಊರು ಹೇಳ್ಬಿಡೋಣ. ಫಸ್ಟು ಫಸ್ಟು ನಮ್ಮದು ಸ್ವಲ್ಪ ಡೀಟೇಲಾಗಿ ಹೇಳ್ಬೇಕಂದ್ರೆ ಮೈಸೂರು ಜಿಲ್ಲೆ, ಹುಣಸೂರು ತಾಲೂಕು, ಹುಣಸೂರು ಪಕ್ಕ ನಮ್ಮದೊಂದು ಹಳ್ಳಿ. ಹಳ್ಳಿ ಹೆಸರು ಹೇಳೋದು ಬೇಡ ಅಂತ ಅನ್ಕೋತೀನಿ. ಅಂದ್ಬಿಟ್ಟು ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಅಂತ ಕೇಳಿದ್ದೀರಾ. ಸೊ ನಮ್ಮ ಮನೇಲಿ ನಾನು already last two video back ನಾನೊಂದು ವಿಡಿಯೋ ಹಾಕಿದ್ದೆ ನೋಡಿ, ಅದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳಿದ್ದೀನಿ, ತೋರಿಸಿದ್ದೀನಿ. ಸೊ ಇವಾಗ ಹೇಳ್ಬಿಡ್ಬೇಕಂದ್ರೆ ನಮ್ಮ ಮನೇಲಿ ನಮ್ಮ ಅಪ್ಪ, ಅಮ್ಮ, ನಮ್ಮ ಅಜ್ಜಿ, ನಾನು, ನಮ್ಮಣ್ಣ, ಇಷ್ಟು ಜನ ಇದ್ದೀವಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ನಿಮ್ಮ ಏಜ್. ಹುಡುಗಿರ ಏಜ್ ಕೇಳಬಾರ್ದು ಅಂತ ಗೊತ್ತಿಲ್ವಾ ನಿಮಗೆ? ಸೊ ನಾನು ಏಜ್ ಹೇಳಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಸೂಪರ್ ಫ್ಯಾಮಿಲಿ. ಇದು ಕ್ವಶನ್ ಅಲ್ಲ, ಕಾಂಪ್ಲಿಮೆಂಟ್ ಅನ್ಬೋದು. ಸೂಪರ್ ಫ್ಯಾಮಿಲಿ ಅಂತ ಕೇಳಿ ಹೇಳಿದ್ದೀರಾ, thank you so much. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ನಿಮ್ಮ ಯಾರೋ ಗೊತ್ತಿರೋರು ಅನ್ಸುತ್ತೆ, ನವೀನ ನವೀನ್ ಅಣ್ಣನ ಕೇಳಿದೆ ಅಂತ ಹೇಳಿ ಅಂತಂದಿದ್ದೀರಾ. ಓಕೆ, ಹೇಳ್ತೀನಿ. ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು ಇದು ಕ್ವಶನ್ ಅಲ್ಲ, ನಾನು ಸ್ವಲ್ಪ ಹೊಗ್ಳು ಬಿಟ್ಟಿದ್ದಾರೆ, ನೀವು ನೋಡೋಕೆ ಚೆನ್ನಾಗಿದ್ದೀರಾ ಅಂತ. Thank you so much. ಇನ್ನು ನೆಕ್ಸ್ಟ್ ಕ್ವಶನ್ನು, ಏನಾದರೂ ಕಂಟೆಂಟ್ ಇಟ್ಕೊಂಡು ವೀಡಿಯೋಸ್ ಮಾಡಿ ಯೂಟ್ಯೂಬಲ್ಲಿ ಅಂತ ಹೇಳಿದ್ದೀರಾ. ಓ ಆಲ್ಮೋಸ್ಟ್ ಕಂಟೆಂಟ್ ಇಟ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಹಂಗೆ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಡೈಲಿ ಬ್ಲಾಗ್ಸ್ ಆ ಥರನೂ ಕೂಡ ಹಾಕಿದ್ದೀನಿ. ಸೊ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಆಮೇಲೆ ನೆಕ್ಸ್ಟು ಕಂಟೆಂಟ್ ಎಲ್ಲ ಬರುತ್ತೆ, one by one one by one content ಕೂಡ ಬರುತ್ತೆ. ಇನ್ನು ನೆಕ್ಸ್ಟ್ ಸ್ವಲ್ಪ ಜನ ಫಾಲೋವರ್ಸ್ ಕೇಳಿದ್ದೀರಾ, ನಿಮ್ಮ ಮನೆ ತೋರಿಸಿ, ಹೋಮ್ ಟೂರ್ ಮಾಡಿ. ಇವಾಗಲೇ ಏನು ಹೋಮ್ ಟೂರ್ ಮಾಡೋದು, ಇನ್ನೂ ತುಂಬಾ ಟೈಮ್ ಇದೆ. ಸೊ ಸ್ವಲ್ಪ ನೀವು ನನ್ನ ಬೆಳೆಸ್ಬೇಕು ಫಸ್ಟು. ನಾನು ಫಸ್ಟು ಬೆಳೆಸಿ ಆಮೇಲೆ ನಾನು ನಮ್ಮ ಮನೆ ತೋರಿಸ್ತೀನಿ. ಹಾಗೆ ನೆಕ್ಸ್ಟ್ ಕೇಳಿದ್ದೀರಾ, ನನ್ನ ಹೇರ್ ಕೇರ್ ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ, ಮತ್ತು ತುಂಬಾ ಚೆನ್ನಾಗಿ ಅದಕ್ಕೆ ನನಗೆ ವ್ಯೂಸ್ ಬಂದಿದೆ, ಹಾಗೆ ಕಮೆಂಟ್ಸ್ ಕೂಡ ಬಂದಿದೆ, ಚೆನ್ನಾಗಿದೆ ಚೆನ್ನಾಗಿದೆ ಅಂತ. ನಾನು ಸುಮ್ಮನೆ ಬೇಕಾಬಿಟ್ಟು ಹಾಕಿಲ್ಲ, ನಿಮಗೂ ಯೂಸ್ ಆಗೋಂಥದ್ದೇ ನಾನು ಹಾಕಿರೋದು. ಯಾವುದೇ ರೀತಿ ಕೆಮಿಕಲ್ ಹಾಕಿಲ್ಲ, ಎಲ್ಲ ಹೋಮ್ ಮೇಡ್ ಪದಾರ್ಥನೇ ಹಾಕಿ ಮಾಡಿರೋದು. ನೀವು ಒಂದ್ಸಲ ಟ್ರೈ ಮಾಡಿ, ಒಳ್ಳೆ ಬೆನಿಫಿಟ್ಸ್ ಇದೆ. ನೀವು ನೋಡ್ತಾ ಇರ್ಬೋದು ನನ್ನ ಹೇರ್ ಆಲ್ರೆಡಿ ಚೆನ್ನಾಗಿದೆ ಅಂತ. ಸೊ ಇನ್ನೂ ಚೆನ್ನಾಗಿತ್ತು ನನ್ನ ಹೇರು. ಅದೇ ಹೇಳಿದ್ನಲ್ಲ, ಟೂ ಇಯರ್ಸ್ ನಾನು ಬಿಟ್ಬಿಟ್ಟಿದ್ದೆ, ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ನೀವೇ ನನ್ನ ವಿಡಿಯೋ ನೋಡ್ತಾ ಇರಿ, ಹಂಗೆ ಹಂಗೆ ಆರು ತಿಂಗಳು ಗಂಟ ಕರೆಕ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ನನ್ನ ಹೇರ್ ಬಂದಿರುತ್ತೆ ಅಂತ. ಸೊ ಅಷ್ಟೇ ನನ್ನ ಹೇರ್ ಕೇರ್, ಇನ್ನೇನು ಹಾಕಲ್ಲ. ಮಾಮೂಲಿ shampoo, head and shoulder shampoo ಹಾಕ್ತೀನಿ, ಅದು ಬಿಟ್ಬಿಟ್ರೆ ಈ ಆಯಿಲ್ ಹಾಕ್ತೀನಿ, ಅದು ಬಿಟ್ಟರೆ ಇನ್ನೇನು ಹಾಕಲ್ಲ. ಆಯಿತಾ, ಆ ಕ್ವಶನ್ ಮುಗೀತು. ಇನ್ನು ನೆಕ್ಸ್ಟ್ ಕ್ವಶನ್ ಬಂದು ವ್ಯವಸಾಯದ ಬಗ್ಗೆ ಸ್ವಲ್ಪ ತಿಳಿಸಿಕೊಡಿ ಅಂತ. ನಾನೇನು ತಿಳಿಸಿಕೊಳ್ಳಿ, ಆ್ಯಕ್ಚುಲಿ ನಿಮ್ಗೊಂದು ಹೇಳ್ಬೇಕಂದ್ರೆ ನಾನು Halli hudugi ಅಂತ ಇವಾಗ ನನ್ನ ನೇಮ್ ಹಾಕೊಂಡು ಅಕೌಂಟ್ನ ಕ್ರಿಯೇಟ್ ಮಾಡಿರ್ಬೋದು. ಬಟ್ ನಾನು ಜಾಸ್ತಿ ಹಳ್ಳಿಲಿ ಇರಲಿಲ್ಲ. ನಾನೆಲ್ಲ ಓದಿದ್ದು ಬೆಳೆದಿದ್ದೆಲ್ಲ ಜಾಸ್ತಿ ನಾನು ಕೂರ್ಗಲ್ಲಿ ಕೂರ್ಗಲ್ಲಿ ಇದ್ದು ಅಲ್ಲೇ ಸ್ವಲ್ಪ ಎಜುಕೇಷನ್ ಎಲ್ಲ ಮುಗಿಸಿ ಆಮೇಲೆ ಬಂದಿರೋದು ನಾನು ಇಲ್ಲಿಗೆ. ನನಗೆ ಅಷ್ಟಾಗಿ ನನಗೂ ಕೂಡ ಗೊತ್ತಿಲ್ಲ. ನನಗೆ ಗೊತ್ತಿರೋದು ಮತ್ತು ತಿಳ್ಕೊಂಡಿರೋದು ಮತ್ತು ಕೇಳಿಬಿಟ್ಟು ಅಪ್ಪ ಅಮ್ಮನೆಲ್ಲ ಕೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ. ಇವಾಗ ನಾನು ಪ್ರೆಸೆಂಟ್ ಹಳ್ಳೀಲಿ ಇರೋದ್ರಿಂದ ನಾನು ಹಳ್ಳಿ ಹುಡುಗಿ ಅಂತ ಕೊಟ್ಕೊಂಡು ಹಳ್ಳಿ ಜೀವನ ಎಲ್ಲ ನನಗೆ ಗೊತ್ತು. ನಾನು ಕೂರ್ಗಲ್ಲಿದ್ದೆ, ಸಿಟಿಲಿದ್ದೆ ಅನ್ನೋ ಮಾತ್ರಕ್ಕೆ ನಾನು ಎಲ್ಲ ಮರ್ತಿಲ್ಲ. ಸೊ ಹಳ್ಳಿ ಹುಡುಗಿ ಅಂತ ನಾನು ಅದಕ್ಕೆ ಹಾಕೊಂಡಿರೋದು. ನಾನು ನನಗೆ ಗೊತ್ತಿರೋಷ್ಟು ಬಗ್ಗೆ ನಾನು ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ವ್ಯವಸಾಯದ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್, ನಿಮ್ಮ ಅಣ್ಣ super, thank you so much. ಒಬ್ಬರಾದರೂ ಹೊಗಳಿದ್ರಲ್ಲ ನಮ್ಮ ಅಣ್ಣನ. ಅವ್ನು ಹೇಳ್ತೀನಿ ಬಿಡಿ, ಅವ್ನು ವೀಡಿಯೋಸ್ ನೋಡ್ತಾನೆ, ಖುಷಿ ಪಟ್ಬಿಡ್ತಾನೆ. ನಿಮ್ಮನ್ನ ಎಲ್ಲೋ ನೋಡಿದ್ದೀನಿ. ಎಲ್ಲಿ ನೋಡಿದ್ದೀರಾ, ಯಾವಾಗ ನೋಡಿದ್ದೀರಾ? ಎಲ್ಲೋ ನೋಡಿದ್ದೀರಲ್ವಾ, ಬಿಡಿ. ಇನ್ಮೇಲೆ ಸ್ಕಿನ್ ಕೇರ್ ಅಂತ ಕೇಳಿದ್ದೀರಾ. ನೀವು ನಂಬ್ತೀರೋ ಬಿಡ್ತೀರೋ, ನನ್ನ ಸ್ಕಿನ್ಗೆ ಒಂದು ಕ್ರೀಮ್ ಕೂಡ ಹಾಕಲ್ಲ.
ನಿಜವಾಗ್ಲೂ ಹಾಕಲ್ಲ. ಒಂದು ಕ್ರೀಮ್ ನಾನು ಎಂಥ ಮದುವೆಗೆ ಹೋಗಲಿ ಎಲ್ಲೂ ಹೋದ್ರೂ ನಾನೊಂದು ಕ್ರೀಮ್ ಹಾಕಲ್ಲ. ನಾನೊಂದು ಲಿಪ್ಸ್ಟಿಕ್ ಹಾಕ್ತೀನಿ, ಅದರಿಂದನೇ ಎಲ್ಲ ಮೇಕಪ್ ಅಂತ ತಿಳ್ಕೊಳ್ತಾರೆ. ಲಿಪ್ಸ್ಟಿಕ್ ಹಾಕೋದೇನು ಮೇಕಪ್ ಅಲ್ಲ ನನ್ನ ಪ್ರಕಾರ. ಲಿಪ್ಸ್ಟಿಕ್ ಒಂದು ಹಾಕ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಯಾವುದೇ ಒಂದು ಕ್ರೀಮ್ ಕೂಡ ಯೂಸ್ ಮಾಡಲ್ಲ. ಸ್ಕಿನ್ ಕೇರ್ ಅಂತ ಅದು ಇದು ಇದು ಹಾಳು ಮುಳು ಏನೂ ಹಾಕಲ್ಲ. ನಾನು ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ತೀನಿ, ಮೈಸೂರು ಸ್ಯಾಂಡಲ್ ಸೋಪ್ ಹಾಕ್ತೀನಿ. ಅದು ಬಿಟ್ಬಿಟ್ರೆ ಏನೂ ಹಾಕಲ್ಲ ಅಷ್ಟೇ. ಮುಖ ತೊಳಿಬೇಕಾದ್ರೆ ಅದೊಂದು ಹಾಕ್ಕೊಳ್ತೀನಿ, ಮೈಸೂರು ಸ್ಯಾಂಡಲ್ ಸೋಪ್. ಇನ್ನು ಫೇಸ್ ವಾಶ್ ಆಗಲಿ ಕ್ರೀಮ್ ಆಗಲಿ ನಾನು ಏನಂದರೆ ಏನೂ ಹಾಕಲ್ಲ, ಓಕೆನಾ. ಜಸ್ಟ್ ನಾನು ಹಾಕೋದು ಮೈಸೂರು ಸ್ಯಾಂಡಲ್ ಸೋಪ್. ಅದು ಬಿಟ್ಬಿಟ್ರೆ ಮಾಮೂಲಿ ಡೈಲಿ ಲೈಫಲ್ಲೆಲ್ಲ ಹೇಗಿರುತ್ತೆ ಅಂದರೆ ಫೇಸ್ ವಾಶ್ ಮಾಡೋದು, ಒಂದು ಬೊಟ್ಟಿಡೋದು, ಮುಗೀತು ಅಷ್ಟೇ. ಇನ್ನೆಲ್ಲಾದರೂ ಫಂಕ್ಷನ್ಸ್ ಇದ್ದರೆ ಸೇಮ್ ಅದೇ, ಫೇಸ್ ವಾಶ್ ಮಾಡಿ ಒಂದು ಬೊಟ್ಟಿಟ್ಟು ಲಿಪ್ಸ್ಟಿಕ್ ಹಾಕೊಂಡ್ರೆ ಮುಗೀತು. ಅದು ಬಿಟ್ಟರೆ ನಾನು ಇನ್ಯಾವುದೇ ರೀತಿ ಕ್ರೀಮು ಅದೇನೋ ಫೌಂಡೇಶನ್ ಹಾಳು ಮುಳು ಕಸ ಕಡ್ಡಿ ನಾನು ಏನು ಗೊತ್ತು, ಬಟ್ ನಾನು ಏನು ಯೂಸ್ ಮಾಡಲ್ಲ ಅಷ್ಟೇ. ಸ್ಕಿನ್ ಕೇರು ನಾನು ನಾನು ಏನು ಹಾಕೋದಿಲ್ಲ, ನಾನು ಏನು ಹೇಳಲಿ, ನಾನು ಅದರಲ್ಲಿ ಏನು ನಾನು ಆನ್ಸರ್ ಮಾಡೋಕ್ಕೆ ಏನಿಲ್ಲ. ಸ್ಕಿನ್ ಕೇರ್ ಅಂತ ನಾನು ಏನು ಮಾಡಲ್ಲ ಅಷ್ಟೇ. ಡೈಲಿ ವ್ಲಾಗ್ ಮಾಡಿ ಅಂತ ಕೇಳಿದ್ದೀರಾ. ಡೈಲಿ ವ್ಲಾಗ್ ನನಗೇನು ಅಷ್ಟು ಇಷ್ಟ ಆಗಲ್ಲ. ಡೈಲಿ ವ್ಲಾಗ್ ನಾರ್ಮಲಾಗೆ ತಿಂತೀವಿ, ಕೆಲಸ ಮಾಡ್ತೀವಿ, ಇರ್ತೀವಿ. ಏನಾದ್ರು ಸ್ಪೆಷಲ್ ಇದ್ದರೆ ಏನಾದರೂ ವೀಡಿಯೋಸ್ ಮಾಡ್ಬೋದಲ್ವಾ. ಸೊ ನೋಡೋಣ ನೆಕ್ಸ್ಟ್ ಏನಾದರೂ ನಾನು ಏನಾದರೂ ಕಂಟೆಂಟ್ ಇಟ್ಕೊಂಡು ವೀಡಿಯೋಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಡೈಲಿ ವ್ಲಾಗ್ ಆದರೆ ಡೈಲಿ ವ್ಲಾಗ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಬಟ್ ನೀವು ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕಲ್ವಾ, ಪ್ಲೀಸ್ ಎಲ್ಲರಿಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿದೆ. ಏನಾದ್ರು ಆಲ್ಮೋಸ್ಟ್ ನಾನು ಸ್ಯಾರಿಯ ಮತ್ತು ಟ್ರೆಡಿಷ್ನಲ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಅದರಲ್ಲೆಲ್ಲ ಅದೇ ಥರ ನನ್ನನ್ನು ಕೂಡ ಇಷ್ಟಪಡ್ತಾರೆ. ನಾನು ಮೇ ಬಿ ಜೀನ್ಸ್ ಎಲ್ಲ ಹಾಕಿ ತುಂಬ ವರ್ಷನೇ ಆಗೋಯ್ತು. ಈಗ ಹೇಳಬೇಕಂದ್ರೆ ಆ್ಯಕ್ಚುಲಿ ಈಗ ಒಂದು ತಗೊಂಡಿದ್ದೀನಿ ಜೀನ್ಸ್ನ, ನೆಕ್ಸ್ಟ್ ಅದು ಹಾಕ್ಕೊಳ್ತೀನಿ. ಆವಾಗ ನೀವು ಹೇಳಿ ಅದರಲ್ಲೂ ವೆಸ್ಟರ್ನಲ್ಲೂ ಕೂಡ ಚೆನ್ನಾಗಿ ಕಾಣಿಸ್ತೀನ ಅಂತ. ಇವಾಗ ಪ್ರೆಸೆಂಟ್ ಡ್ರೆಸ್ಸಿಂಗ್ ಸೆನ್ಸ್ ಚೆನ್ನಾಗಿದೆ ಅಂತ ಹೇಳಿದ್ದೀರಾ, thank you so much. ನನಗೂ ಟ್ರೆಡಿಷ್ನಲ್ ಆಗಿರೋದೇ ಇಷ್ಟ. ನೆಕ್ಸ್ಟ್ ಕ್ವಶನ್, ನಿಮ್ಮ ಅಣ್ಣನ ಜೊತೆ ಜಾಸ್ತಿ ವೀಡಿಯೋಸ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ನಿಮ್ಮಿಬ್ರನ್ನ ನೋಡೋಕ್ಕೆ. Thank you so much. ಅವ್ನು ಬರೋದೇ ಇಲ್ಲ ಆ್ಯಕ್ಚುಲಿ. ಅವತ್ತು ವೀಡಿಯೋ ಮಾಡ್ಬೇಕಾದ್ರೆ ತುಂಬ ಕಷ್ಟಪಟ್ಟು ಅವನ್ನ ಕರ್ಕೊಂಡು ವೀಡಿಯೋ ಮಾಡಿರೋದು. ನೋಡೋಣ ನೆಕ್ಸ್ಟ್ ಏನಾದರೂ ಏನಾದರೂ ನೀವೇ ಒಂದು ಟಾಪಿಕ್ ಕೊಡಿ ವೀಡಿಯೋ ಮಾಡೋಕ್ಕೆ, ಬ್ರದರ್ ಸಿಸ್ಟರ್, ಅದ್ರ ಬಗ್ಗೆ ನಾವು ವೀಡಿಯೋಸ್ ಮಾಡ್ತೀವಿ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದ್ಬಿಟ್ಟು, ಯಾವ ಕಲರ್ ನಿಮ್ಗೆ ಇಷ್ಟ? ನೀವು ಲಾಸ್ಟ್ ವಿಡಿಯೋ ನಮ್ಮ ಅಣ್ಣನ ಅನ್ನೋದು ವಿಡಿಯೋ ನೋಡ್ರೆ ನಿಮ್ಗೆ ಗೊತ್ತಿರುತ್ತೆ, ನನಗೆ ಬ್ಲ್ಯಾಕ್ ಕಲರ್ ಫೇವ್ರೆಟ್.
ನೆಕ್ಸ್ಟು ಫುಡ್ಡು. ನಂಗೆ ನಾನ್ ವೆಜ್ಜಲ್ಲಿ ಚಿಕನ್ ಬಿರಿಯಾನಿ ಇಷ್ಟ, ನನ್ನ ಫೇವ್ರೇಟ್ ಆಯಿತಾ. ಮಟನ್ ಬಿರಿಯಾನಿ ಅಷ್ಟು ಇಷ್ಟ ಆಗಲ್ಲ, ಚಿಕನ್ ಬಿರಿಯಾನಿ ಅಂದರೆ ತುಂಬ ಇಷ್ಟ. ಇನ್ನು ನೀವು ನೀವು ನಂಬೋ ದೇವ್ರು ಯಾವುದು, ನೀವು ಜಾಸ್ತಿ ಟ್ರಸ್ಟ್ ಮಾಡೋ ದೇವ್ರು ಯಾವುದು ಅಂತ ಕೇಳಿದ್ದೀರಾ. ನಾನು ತುಂಬಾ ನಂಬೋದು, ನಂಗೆ ತುಂಬ ಇಷ್ಟ ಅಂದರೆ ಗಣೇಶ, ನನ್ನ ಫೇವ್ರೆಟ್ ಗಣಪತಿ. ನಂಗೆ ತುಂಬ ಇಷ್ಟ. ನಾನು ಇದೇ ವಾರ ಅದೇ ವಾರ ಅಂತಿಲ್ಲ, ಎವ್ರಿ ಡೇ ನಾನು ಗಣೇಶನ ಮುಖ ನೋಡಿನೇ ದಿನಾನ ಸ್ಟಾರ್ಟ್ ಮಾಡೋದು. ನಾನು ವಾಲ್ಪೇಪರಲ್ಲಿ ಗಣೇಶನ ಇಟ್ಕೊಂಡಿದ್ದೀನಿ. ಗಣೇಶ ನೋಡಲಿಲ್ಲ ಅಂದ್ರೆ ಏನೋ ಒಂಥರ ನನಗೆ ಅಷ್ಟು ಇಷ್ಟ ಆಗಲ್ಲ. ನನಗೇನಾದ್ರು ಪ್ರಾಬ್ಲಮ್ ಏನಾದರೂ ಒಂದು ಆಗಿಬಿಟ್ರೆ ಗಣೇಶ ಅಂತಲೇ ನಾನು ಹೇಳೋದು, ನನ್ನ ಬಾಯಲ್ಲಿ ಬರೋದು ಅಷ್ಟೇ. ಫಸ್ಟು ಅಮ್ಮ ಅಂತಲೇ ಬರೋದು, ಆದರೆ ನೆಕ್ಸ್ಟ್ ಬರೋದು ಗಣೇಶ ಅಂತಲೇ. ಇದಿಷ್ಟು ಕ್ವಶನ್ಸು. ನಿಮಗೆ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಬೇಗ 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 ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಬೇಕಾದ್ರೆ ನಿಮಗೆ ಅಲ್ಲಿ ನಾನು ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ, ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ಎಷ್ಟು ಜನ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡ್ತಾ ಇದ್ದೀರಾ ಅಂತ. ಅದೆಲ್ಲ ನೋಡಿದ್ರೆ ನನಗೂ ಸ್ವಲ್ಪ ಬೇಜಾರಾಗುತ್ತೆ. ನೀವು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡೋದ್ರಿಂದ ನನಗೂ ಸ್ವಲ್ಪ ಮೋಟಿವೇಟ್ ಬರುತ್ತೆ, ನನಗೂ ಸ್ವಲ್ಪ ಹಠ ಬರುತ್ತೆ ಇನ್ನೂ ಚೆನ್ನಾಗಿ ವೀಡಿಯೋಸ್ ಮಾಡಬೇಕು ಅಂತ. ಸೊ ನೀವು ಅದೇ ರೀತಿ ಬೇಗ ಬೇಗ ಎಲ್ಲರ ಕೈಲೂ ಸಬ್ಸ್ಕ್ರೈಬ್ ಮಾಡಿಸಿ ನನ್ನ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ. ಹಾಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಲೈಕ್ ಮಾಡಿ. ಇದಿಷ್ಟು ನನ್ನ ಕ್ವಶನ್ ಆ್ಯಂಡ್ ಆನ್ಸರ್ಸ್. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ನಿಮಗೆ ಕೇಳಿ. ಮೇಯ್ನಾಗಿ ಬಂದಿದ್ದಂದರೆ ನಿಮ್ಮ ಊರು ಯಾವುದು, ನಿಮ್ಮ ಹೆಸರೇನು ಅಂತ. Halli hudugi ಅಂತ ಕೊಟ್ಟಿದ್ದೀನಲ್ವ, ಸೊ ನನ್ನ ಹೆಸರು ಅಭಿನಯ, ನಮ್ಮೂರು ಜಿಲ್ಲೆ ಹೇಳಿದ್ದೀನಲ್ವ, ಮೈಸೂರು ಜಿಲ್ಲೆ, ಹುಣಸೂರು ತಾಲೂಕು, ಹುಣಸೂರು ಪಕ್ಕ. ಇನ್ನೊಂದು ಮೇಯ್ನ್ ಥಿಂಗ್ ಏನಪ್ಪ ಅಂದರೆ, ಇನ್ನೊಂದು ಏನೋ ಒಂದು ವಿಷಯ ಇದೆ, ಅದನ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ನಿಮಗೆ. ಏನು ಎತ್ತ, ನಿಮಗೆ ಸುಮಾರು ಜನ ಕೇಳಿದ್ದೀರ ಅಲ್ಲಿ, ನೀವು ಸಿಂಗಲ್ಲ, ಕಮಿಟೆಡಾ, ನಿಮ್ಗೆ ಮದುವೆ ಆಗಿದೆಯಾ, ಮದುವೆ ಆಗಿಲ್ವಾ ಅಂತೆಲ್ಲ ತುಂಬ ಕ್ವಶನ್ಸ್ ಬಂದಿದೆ. ಅದಕ್ಕೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ನಾನು ಕಮಿಟೆಡಾ, ಸಿಂಗಲ್ಲ, ನಂಗೆ ಮದುವೆ ಆಗಿದೆಯಾ ಆಗಿಲ್ವಾ ಅಂತೆಲ್ಲ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಪ್ಲೀಸ್ ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. Thank you for watching.